Kalakirana YouTube ಚಾನಲ್ಗೆ ಸ್ವಾಗತ. ನಾನು ಆಶಾ ಅಂಕಿತಾ ಕಶ್ಯಪ್. ಎಲ್ಲರಿಗೂ ಕೂಡ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ನೀವು ಶೀರ್ಷಿಕೆ ನೋಡಿರ್ಬೋದು ಈಗಾಗಲೇ. ನಿಮ್ಮ ಮನೆಯಲ್ಲೂ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಕುಟುಂಬದಲ್ಲೂ ಯಾರಾದರೂ ಸ್ವಾತಂತ್ರ್ಯ ಹೋರಾಟಗಾರರು ಇದ್ರಾ ಅಥವಾ ಈಗಲೂ ಇದ್ದಾರಾ ಅಂತ ಒಂದು ಕುತೂಹಲ ಅನೇಕರ ಮನೆಗಳಲ್ಲಿ ಇದ್ದೇ ಇರ್ತಾರೆ. ಯಾಕೆಂದ್ರೆ ನೋಡಿ, ನಾವು ಚರಿತ್ರೆಯ ಪುಟಗಳನ್ನು ತೆರೆದು ನೋಡಿದಾಗ ಎಷ್ಟೊಂದು ಜನರ ಹೆಸರುಗಳಿದೆ, ಆದರೆ ಎಷ್ಟೋ ಜನರ ಹೆಸರುಗಳು ಮಿಸ್ ಆಗಿದೆ ಅಥವಾ ಅದರಲ್ಲಿ ದಾಖಲೆ ಆಗಿಲ್ಲ ಅಂತ ಕೂಡ ನಾವು ತಿಳ್ಕೊಳ್ಬಹುದಾಗಿರುತ್ತೆ. ಯಾಕೆಂದ್ರೆ ಹಿಂದೆ ಎಲ್ಲರ ಒಂದೊಂದು ಮನೆಯಲ್ಲೂ ಕೂಡ ಒಬ್ಬೊಬ್ಬರು ಸ್ವಾತಂತ್ರ್ಯ ಹೋರಾಟಗಾರರು ಇದ್ದೇ ಇರ್ತಾರೆ. ಅವರು ಮುಂಚೂಣಿಯಲ್ಲಿ ಇಲ್ಲದೆ ಇರಬಹುದು, ಹೀಗಾಗಿ ಅವರ ಹೆಸರು ಚರಿತ್ರೆಯಲ್ಲಿ ದಾಖಲೆ ಆಗಿಲ್ಲದೆ ಇರಬಹುದು. ಆದರೂ ಸಹ ನಮ್ಮ ಸ್ವಾತಂತ್ರ್ಯಕ್ಕೆ, ನಮ್ಮ ದೇಶದ ಒಂದು ಸ್ವಾತಂತ್ರ್ಯಕ್ಕೆ ಅವರು ಕೂಡ, ಅವರ ಒಂದು ಕಾಣಿಕೆ ಕೂಡ ಬಹಳ ದೊಡ್ಡದಿರುತ್ತೆ ಅಂತ ನಾವು ಹೇಳಬಹುದು. ಈಗ ಈಗ ನೋಡಿ, ನಾವು ಕರ್ನಾಟಕವನ್ನು ತಗೊಂಡಾಗ ಎಷ್ಟೊಂದು ಜನ ಇದ್ದಾರೆ. ಅಬ್ಬಕ್ಕ ಇದ್ದ ಇದ್ದಾರೆ, ಆ ಚೆನ್ನಮ್ಮ ಇದ್ದಾರೆ, ರಾಯಣ್ಣ ಇದ್ದಾರೆ, ಅಲ್ವಾ? ಹಾಗೇನೆ ಇನ್ನೂ ಎಷ್ಟೊಂದು ಜನ ಇದ್ದಾರೆ. ಆದರೆ ಇನ್ ಕೆಲವರ ಹೆಸರುಗಳು ಇಲ್ವೇ ಇಲ್ಲ. ಅಯ್ಯೋ, ನಮ್ಮ ಮನೆಯಲ್ಲೂ ಒಬ್ರು ಇದ್ರು, ನಮ್ಮ ಅಜ್ಜ ಇದ್ರು, ಅವರು ಕೂಡ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದ್ರಂತೆ, ನಮ್ಮ ಮುತ್ತಾತ ಹೋರಾಟ ಮಾಡಿದ್ರಂತೆ, ಹೀಗಿದೆಲ್ಲ ಮಾತುಗಳು ಒಂದೊಂದ್ಸಲ ಕೇಳಿ ಬರ್ತಾ ಇರುತ್ತೆ. ಹಾಗೆ ನಿಮ್ಮ ಮನೆಯಲ್ಲೂ ಅಥವಾ ನಿಮ್ಮ ಕುಟುಂಬದಲ್ಲಿ ನಿಮ್ಮ ದೂರದ ಸಂಬಂಧಿಗಳಿರಬಹುದು, ಯಾರಾದರೂ ಇದ್ರೆ ದಯಮಾಡಿ ಹಂಚ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವತ್ತೊಂದು ಸ್ವಾತಂತ್ರ್ಯದ ದಿನದಂದು ಆ ಥರ ವ್ಯಕ್ತಿಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ತುಂಬಾನೇ ಸಂತೋಷ ಆಗುತ್ತೆ. ಅವರು ಮಹಿಳೆಯರು ಇರಬಹುದು ಅಥವಾ ಪುರುಷರು ಆಗಿರಬಹುದು ಅಲ್ವಾ? ಈಗ ನೋಡಿ, ನಾವು ಒಂದು ಕಥೆ ಕೂಡ ಕೇಳ್ತೀವಿ. ಆ ಸ್ವಾತಂತ್ರ್ಯ ಹೋರಾಟಕ್ಕೆ ಗಾಂಧೀಜಿಯವರು ಕರೆ ಕೊಟ್ಟಾಗ ಯಾ ಹಣ ಕೂಡ ಬೇಕಾಗತ್ತೆ. ನಾವು ಯಾವುದೇ ಕೆಲಸ ಮಾಡುವಾಗ ಹಣ ಇಲ್ದಲೇ ಏನೂ ಮಾಡೋಕ್ಕಾಗಲ್ಲ. ಹೀಗಾಗಿ ಒಂದು ಹಣ ಸಂಗ್ರಹ ಮಾಡುವಾಗ ಒಂದು ಹುಡುಗಿ ತನ್ನ ಬಳಿ ಇದ್ದಂತಹ ಒಂದಷ್ಟು ಕಾಸನ್ನು ಕೊಟ್ಟಂತೆ, ಒಂದು ಹುಡುಗಿ ಬಳೆಯನ್ನ ಕೊಟ್ಲಂತೆ ಅಲ್ವಾ? ಈ ರೀತಿಯ ಕಥೆಗಳನ್ನು ನಾವು ಕೇಳ್ತೀವಿ. ಹಾಗೆ ನಮಗೆ ಗೊತ್ತಿಲ್ಲದೇನೆ ಈಗ ಗಂಡ ಸ್ವಾತಂತ್ರ್ಯ ಹೋರಾಟಕ್ಕೆ ಅಂತ ನಿಂತ್ಕೊಂಡಾಗ ಪತ್ನಿ ಅದಕ್ಕೆ ಒಂದು ಒಪ್ಪಿಗೆ ಕೊಡದೇ ಇದ್ರೆ ತುಂಬಾನೇ ಕಷ್ಟ ಆಗತ್ತೆ. ಆತ ಒಂದು ಆ ಒಂದು ಹೋರಾಟದಲ್ಲಿ ಧುಮುಕಿ ಅಲ್ಲಿ ಅವನು ದೇಶಕ್ಕಾಗಿ ಸಮಯವನ್ನು ಕೊಡ್ತಕ್ಕಂಥದ್ದು ಬಹಳ ಕಷ್ಟ ಆಗತ್ತೆ. ಪತ್ನಿ ಒಂದು ತುಂಬ ಹೃದಯದಿಂದ ಕಳ್ಸ್ಕೊಳ್ಬೇಕಾಗತ್ತೆ. ಪತಿಗೆ ಪತ್ನಿಗೆ ಇಷ್ಟ ಇಲ್ಲದೆ ಇದ್ರೂ ಕೂಡ ಎಷ್ಟೋ ಜನ ಹೋಗಿರ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ಆ ಪತ್ನಿಯ ಒಂದು ಅಥವಾ ತಾಯಿಯ ಅಥವಾ ಮನೆಯಲ್ಲಿ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರ ಒಂದು ಪ್ರೋತ್ಸಾಹ ಇದ್ದಾಗ ಆ ಒಂದು ಹುರುಪೆ ಬೇರೆ, ಜೋಶೆ ಬೇರೆ ಅಲ್ವಾ? ಯಾರಾದ್ರೂ ಒಬ್ರು ನಮಗೆ ಸಹಕಾರ ನೀಡ್ತಾರೆ ಅಂದಾಗ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಬರ್ತಕ್ಕಂಥ ಜೋಶ್ ಅದು ಬೇರೆ ಥರನೇ ಇರುತ್ತೆ ಅಲ್ವಾ? ಹ್ಮ್ ಯಾರು ಚಂದ್ರಪ್ಪ ಡಿ ಕೆ, ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನೋಡಿದ್ರ ಅನ್ಸುತ್ತೆ ನೀವು ನನ್ನ ಕಾರ್ಯಕ್ರಮದ ಇವತ್ತು ಇವತ್ತಿನ ವಿಷಯ ನೋಡಿದಿರ ಅನ್ಸುತ್ತೆ. ಹ್ಮ್ ಏನಂದ್ರೆ ನಿಮ್ಮ ಒಂದು ಕುಟುಂಬದಲ್ಲೂ ಕೂಡ ಯಾರಾದರೂ ಸ್ವಾತಂತ್ರ್ಯ ಹೋರಾಟಗಾರರು ಇದ್ರಾ? ಇದ್ರೆ ತಿಳಿಸಿ, ನಾವು ಕೂಡ ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಎಷ್ಟೋ ಜನ ಈಗ ಎಷ್ಟೋ ಜನ ಈ ವಿಡಿಯೋ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಅವರ ಪರಿಚಯ ಆಗುತ್ತೆ ಅಂತ ನಾನು ಆ ರೀತಿ ಹಾಕಿದೆ. ನೋಡೋಣ ಯಾ ಎಷ್ಟು ಜನಕ್ಕೆ ಈ ವಿಷಯ ತಲುಪುತ್ತೆ ನಂಗೆ ಗೊತ್ತಿಲ್ಲ. ಆದರೂ ಒಂಥರ ಏನೋ ಕುತೂಹಲ. ದಾಖಲೆಗಳಲ್ಲಿ ದಾಖ ಚರಿತ್ರೆಯ ಪುಟಗಳಲ್ಲಿ ದಾಖಲಾಗದೇ ಇರ್ತಕ್ಕಂತಹ ಎಷ್ಟೋ ಸಹಸ್ರಾರು ಜನರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿರ್ತಾರೆ. ಹೀಗಾಗಿ ಅಂಥವರ ಹೆಸರನ್ನ ಕೇಳಿದ್ರೆ ಮೈಯೆಲ್ಲ ಒಂಥರ ರೋಮಾಂಚನ ಆಗುತ್ತೆ. ಹೌದಾ, ಅವರು ಭಾಗವಹಿಸಿದ್ರಾ, ಅವರು ಜೈಲಿಗೆ ಹೋಗಿದ್ರಾ ಅಂತೆಲ್ಲ ಕೇಳಿದಾಗ ನಮಗೆ ತುಂಬಾನೇ ಒಂಥರ ಉತ್ಸಾಹ ಬರುತ್ತೆ, ಹುರುಪು ಬರುತ್ತೆ, ಅವ್ರ ಬಗ್ಗೆ ಗೌರವ ಹೆಚ್ಚಾಗುತ್ತೆ. ನಿಮ್ಮ ಕುಟುಂಬದಲ್ಲೂ ಯಾರಾದರೂ ಇದ್ರಾ ಅಂತ ನಾವು ಕೇಳ್ತಾ ಇದ್ದೀನಿ. ಏನಾದರೂ ಇದ್ರೆ ಇದ್ರು ಅಂತ ಹೇಳಿ, ಇಲ್ಲಾಂದ್ರೆ ಇಲ್ಲ ಅನ್ನಿ. ಆದರೆ ಇವಾಗ ಏನಾಗ್ಬಿಟ್ಟಿದೆ ಅಂದರೆ, ನಮ್ಮ ನಮ್ಮ ದೇಶಭಕ್ತಿ ಅನ್ನೋದು ಏನಾಗ್ಬಿಟ್ಟಿದೆ ಈಗ, ದೇಶಭಕ್ತಿಗಿಂತ ಹೆಚ್ಚಾಗಿ ನಮ್ಮ ಮ ನಮ್ಮ ನಮ್ಮ ಮನೆಗಳನ್ನು, ನಮ್ಮ ನಮ್ಮ ಮನೆಯ ಮಕ್ಕಳನ್ನು, ನಮ್ಮ ನಮ್ಮ ಮನೆಯವರನ್ನ ಕಾಪಾಡ್ಕೊಳ್ಳೋದೇ ಬಹಳ ಹೆಚ್ಚಾಗ್ಬಿಟ್ಟಿದೆ. ನಾವೇನಾದರೂ ಒಂದು ಅಷ್ಟು ಮಾಡ್ಕೊಂಡ್ರೂ ಅದೇ ದೊಡ್ಡ ದೇಶಭಕ್ತಿನೇ ಅಲ್ವಾ? ನಮ್ಮ ಕುಟುಂಬವನ್ನು ನಾವು ಕಾದ್ಕೊಂಡ್ರೆ, ನಮ್ಮ ಕುಟುಂಬವನ್ನು ನಾವು ಚೆನ್ನಾಗಿ ನಡ್ಸ್ಕೊಂಡು ಹೋದ್ರೆ ಅದು ಕೂಡ ಒಂದು ರೀತಿ ಸಮಾಜಕ್ಕೆ ಕೊಡುಗೆನೆ ಅಂತಲೇ ಹೇಳ್ಬಹುದು. ನೀವೇನಂತೀರಾ ಚಂದ್ರಪ್ಪ ಅವರೇ? ಚಂದ್ರಪ್ಪ ಡಿ ಕೆ ಎಲ್ಲಿಂದ ಮಾತಾಡ್ತಿದ್ದೀರಾ? ನೀವೇನಂತೀರಾ ಈ ಒಂದು ವಿಷಯದ ಬಗ್ಗೆ? ನಿಮ್ಮ ಅನಿಸಿಕೆ ಏನು? ನಿಮ್ಮ ಕುಟುಂಬದಲ್ಲೂ ಕೂಡ ಯಾರಾದರೂ ಇದ್ದಾರಾ, ಇದ್ರಾ ಸ್ವಾತಂತ್ರ್ಯ ಹೋರಾಟಗಾರರು? ಅಮ್ಮ ಗುಡ್ ಈವ್ನಿಂಗ್ ಅಂತಿದ್ದೀರಾ, ನಮಸ್ಕಾರ. ವೆಂಕಟೇಶ್ ವೆಂಕಟೇಶ್ ಬಿ ಎಂ ನಮಸ್ಕಾರ ಸರ್. ನಾನು ಅದೇ ಈಗ ಚಂದ್ರಪ್ಪ ಅವ್ರನ್ನ ಕೇಳ್ತಾ ಇದ್ದೆ, ಯಾರಾದರೂ ಇದ್ದಾರಾ ನಿಮ್ಮ ಕುಟುಂಬದಲ್ಲೂ ಯಾರಾದರೂ ಸ್ವಾತಂತ್ರ್ಯ ಹೋರಾಟಗಾರರು ಇದ್ರಾ? ಅವ್ರ ಬಗ್ಗೆ ತಿಳ್ಕೊಳ್ಳೋಣ, ಹೇಳಿ. ಯಾರಾದರೂ ದೂರದ ಬಂಧುಗಳಿರಬಹುದು, ಯಾರೇ ಇರಬಹುದು, ಇದ್ರಾ ನಿಮ್ಮ ಕುಟುಂಬದಲ್ಲೂ ಯಾರಾದರೂ ಸ್ವಾತಂತ್ರ್ಯ ಹೋರಾಟಗಾರರು? ನಿಮ್ಮ ತಾತ ಏನಾದರೂ ಹೇಳ್ತಿದ್ರಾ ಅಥವಾ ನಿಮ್ಮ ತಂದೆ ಹೇಳ್ತಿದ್ರಾ? ಆ ಥರ ಏನಾದರೂ ಜ್ಞಾಪಕ ಇದೆಯಾ ಅಂತ ಕೇಳ್ತಾ ಇದ್ದೀನಿ ವೆಂಕಟೇಶ್ ಅವರೇ. ನಿಮ್ಮ ಕುಟುಂಬದಲ್ಲೂ ಯಾರಾದರೂ ಇದ್ರಾ? ಅಂದರೆ ಚರಿತ್ರೆಯ ಪುಟಗಳ ಪುಟಗಳನ್ನು ಸೇರದೇ ಇರ್ತಕ್ಕಂಥವ್ರು, ದಾಖಲೆಗಳಲ್ಲಿ ಇರದೇ ಇಲ್ಲ ಪಾಪ ಅವ್ರ ಹೆಸರು. ಅವರು ಕೂಡ ಒಂದು ಕೊಡುಗೆಯನ್ನು ಕೊಟ್ಟಿರ್ತಾರೆ ನಮ್ಮ ದೇಶದ ಒಂದು ಸ್ವಾತಂತ್ರ್ಯಕ್ಕೆ. ಅಂಥವ್ರ ಬಗ್ಗೆ ನಾನು ತಿಳ್ಕೊಳ್ಳೋಕ್ಕೆ ತುಂಬ ಕುತೂಹಲ ಆಗ್ತಿದೆ. ನಮ್ಮ ಇವಾಗ ಒಂದು ವಿಡಿಯೋ ಯಾರು ನೋಡ್ತಾ ಇದ್ದಾರೆ, ಅವರ ಕುಟುಂಬದಲ್ಲೂ ಯಾರಾದರೂ ಇದ್ದಿರಬಹುದಾ ಅಥವಾ ಇಲ್ವಾ? ಪರವಾಗಿಲ್ಲ, ಇಲ್ಲದೇ ಇದ್ರೂ ಪರವಾಗಿಲ್ಲ, ಅದಕ್ಕೇನಂತೆ, ಎಲ್ಲರೂ ಇರಲೇಬೇಕು ಅಂತ ಏನೂ ಇಲ್ಲ. ಅಕಸ್ಮಾತ್ ಇದ್ದರೆ ತಿಳ್ಕೊಳ್ಳೋಣ ಅಂತ ಅನ್ನಿಸ್ತು, ಅದಕ್ಕೆ ಈ ಥರ ನಾನು ಹಾಕಿದೆ. ಇದ್ರಾ ಯಾರಾದರೂ ನಿಮ್ಮನೇಲಿ ಇದ್ದಾರಾ ವೆಂಕಟೇಶ್ ಅವರೇ ಯಾರಾದರೂ?
ನಿಮ್ಮ ಕುಟುಂಬದಲ್ಲಿ ದೂರ ಸಂಬಂಧಿಗಳಿರ್ಬೋದು, ಹೌದು ಯಾರೋ ಒಬ್ರು ಇದ್ರು, ಅವ್ರ ಹೆಸರು ಇಂಥದ್ದು, ಅವರು ಕೂಡ ಗಾಂಧೀಜಿ ನೋಡಿದ್ರಂತೆ, ಅಥವಾ ಒಂದು ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಭಾಗವಹಿಸಿದ್ರಂತೆ, ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ರಂತೆ, ಈ ರೀತಿ ಎಲ್ಲ ಕತೆಗಳು ನಿಮ್ಮ ಮನೆಯಲ್ಲಿ ಯಾರಾದರೂ ಹೇಳಿದ್ರಾ, ಇದ್ದಾರಾ ಅಂತ ಕೇಳ್ತಾ ಇದ್ದೀನಿ. ಇದ್ ಇಲ್ಲದೇ ಇದ್ರೆ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಆದರೆ ನಾನು ನಾನು ಹೇಳಬೇಕು ಅಂದರೆ ನಮ್ಮ ಮನೆಯಲ್ಲಿ, ನಮ್ಮ ಕುಟುಂಬದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಇದ್ರಂತೆ. ಒಂದು ಅಮ್ಮ ಹೇಳ್ತಾರೆ, ನಮ್ಮಮ್ಮ ಹೇಳ್ತಿದ್ರು, ನಮ್ಮಮ್ಮನ ಸೋದರ ಮಾವ ಒಬ್ಬರು ಗಣಪತಿ ಶಾಸ್ತ್ರಿಗಳು ಅಂತ, ಅವರು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಒಂದು ಜೊತೆಗಾರರು, ಸಹಪಾಠಿಗಳಂತೆ. ಅವರು ಕೂಡ ಬನಾರಸ್ ವಿಶ್ವವಿದ್ಯಾಲಯದಲ್ಲೂ ಕೂಡ ಅವರು ಜೊತೆಯಲ್ಲೇ ಓದ್ತಾ ಇದ್ರು ಅಂತ ನನಗೆ ಇತ್ತೀಚೆಗಷ್ಟೇ ಗೊತ್ತಾಯಿತು. ತುಂಬಾ ಒಂಥರ ರೋಮಾಂಚನ ಆಯಿತು, ಓ ನಮ್ಮ ಕುಟುಂಬದಲ್ಲೂ ಒಬ್ರು ಇದ್ರಲ್ಲ, ಪರವಾಗಿಲ್ಲ ಅಂತ. ಅವರೊಬ್ಬರೇ ಅಲ್ಲ, ನಮ್ಮ ತನ್ ನಮ್ಮ ತಂದೆಯ ನಮ್ಮ ತಾಯಿಯ ಸೋದರ ಮಾವ ಅಲ್ದೆಲೇನೆ ನಮ್ಮ ನನ್ನ ಸೋದರ ಮಾವ, ಅಂದರೆ ನನ್ನ ತಾಯಿಯ ಅಣ್ಣ ಕೂಡ ಒಬ್ಬರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರು, ಅಥವಾ ಸ್ವಾತಂತ್ರ್ಯಕ್ಕಾಗಿ ಮತ್ತೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥವರ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥವ್ರು ಹಿರಣ್ಣಯ್ಯ ಅಂತ. ಅವರು ಕೂಡ ನಾವು ಅವ್ರನ್ನ ನಾವು ಕೂಡ ನೋಡಿದ್ದೀವಿ. ಅವರು ಹೇಳೋರು ತುಂಬಾ ಈ ಥರ ನಾನು ಕೂಡ ಸ್ವಾತಂತ್ರ್ಯ ಹೋರಾಟಗಾರದಲ್ಲಿ ಹೋರಾಟದಲ್ಲಿ ಭಾಗವಹಿಸಿದ್ದೆ ಅಂತ ಹೇಳೋರು. ಹೀಗೆ ನಮ್ಮ ಕುಟುಂಬದಲ್ಲಿ ಒಂದಿಬ್ಬರು ಜೊತೆಗೆ ನಮ್ಮ ತಂದೆ ಕೂಡ ಆವಾಗ ತುಂಬ ಚಿಕ್ಕವರಂತೆ ಸ್ವಾತಂತ್ರ್ಯ ಹೋರಾಟ ಎಲ್ಲ ನಡೆಯುವಾಗ, ಇಂಕ್ವಿಲಾಬ್ ಜಿಂದಾಬಾದ್ ಅಂತ ಹೇಳುವಾಗ ಪೊಲೀಸ್ನವರು ಲಾಠಿ ತಗೊಂಡು ಬೀಸೋರಂತೆ, ಹೋಗಿ ಹೋಗಿ ಎಲ್ಲರೂ ಅಂತ. ಹಾಗೆ ನಮ್ಮ ತಂದೆ ಕೂಡ ಒಂದು ಸಂದರ್ಭದಲ್ಲಿ ಇಂಕ್ವಿಲಾಬ್ ಜಿಂದಾಬಾದ್ ಅಂತ ಕೂಗಿರ್ತಕ್ಕಂತಹ ಒಂದು ಘಟನೆ ಕೂಡ ಇದೆ. ಹೀಗೆ ನಿಮ್ಮ ಮನೆಗಳಲ್ಲಿ ಯಾರಾದರೂ ಇದ್ದಾರಾ ಅಂತ ಕೇಳುವ ಕುತೂಹಲ ನನಗಿತ್ತು, ಅದಕ್ಕೆ ಹಾಗೆ ಕೇಳಿದೆ. ಇದ್ದರೆ ತಿಳಿಸಿ, ಇಲ್ಲಾಂದರೆ ಇಲ್ಲ, ಪರವಾಗಿಲ್ಲ. ಒಂದು ಯಾವುದಾದ್ರೂ ಹಾಡನ್ನು ಕೇಳಿಕೊಂಡು ಮತ್ತೆ ಮಾತಾಡೋಣ, ಆಯಿತಾ? ಚಿತ್ರಗೀತೆನೇ ಹೇಳ್ಬಿಡೋಣ ಒಂದು ಅಲ್ವಾ? ಹಿಂದುಸ್ತಾನವು ಎಂದೂ ಮರೆಯದ, ತುಂಬ ದಿನ ಆಗಿದೆ ಹೇಳಿ, ಅದನ್ನೇ ಹೇಳೋಣ. ಬಿ ಆರ್ ಛಾಯಾ ಅವರು ಹಾಡಿರ್ತಕ್ಕಂಥದ್ದು ಅಮೃತಗಳಿಗೆ ಚಿತ್ರದ ಹಾಡು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು, ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು, ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ನಮಸ್ಕಾರ, ನಮಸ್ಕಾರ. ಯಾರು? ಮಣಿಕ ಮಂಜುನಾಥ್, ಮಂಜುನಾಥ್ ನಮಸ್ಕಾರ ಸರ್. ನಾನು ಈಗ ತಾನೇ ವೆಂಕಟೇಶ್ ಮತ್ತು ಚಂದ್ರಪ್ಪ ಅವ್ರನ್ನ ಕೇಳ್ತಾ ಇದ್ದೆ, ಯಾರಾದರೂ ನಿಮ್ಮ ಕುಟುಂಬದಲ್ಲಿ ದೂರದ ಬಂಧುಗಳೇ ಆಗಿರ್ಬೋದು, ಯಾರಾದರೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದವರು ಇದ್ರಾ ಅಥವಾ ಇದ್ದಾರಾ ಅಂತಾನೆ ಹಾಕಿದ್ದೀನಿ. ನಮ್ಮ ಕುಟುಂಬದಲ್ಲಿ ಇದ್ದವ್ರ ಬಗ್ಗೆ ನಾನು ಈಗಾಗಲೇ ಹೇಳಾಗಿದೆ. ನಿಮ್ಮ ಕುಟುಂಬದಲ್ಲೂ ಯಾರಾದರೂ ಇದ್ರಾ? ಅವ್ರು ನಿಮ್ಗೆ ಏನಾಗಬೇಕು, ಅವ್ರ ಹೆಸರೇನು, ಚರಿತ್ರೆಯ ಪುಟಗಳಲ್ಲಿ ಅವ್ರ ಹೆಸರು ದಾಖಲಾಗದೇ ಇರಬಹುದು, ಆದರೂ ಕೂಡ ನಮ್ಮ ನಮ್ಮಗಳ ಮನಸ್ಸಿನಲ್ಲಿ, ನಮ್ಮಗಳ ಹೃದಯದಲ್ಲಿ, ನಮ್ಮ ತಂದೆ ತಾಯಿಗಳ ನೆನಪಿನಲ್ಲಿ ಅವರು ಇದ್ರಲ್ವಾ, ಆ ಒಂದು ಒಂದು ಇದನ್ನ ವಿಷಯವನ್ನ ಎಲ್ಲರ ಜೊತೆ ಹಂಚ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಕೇಳಿದೆ. ಇದ್ರೆ ತಿಳಿಸಿ, ಇಲ್ಲಾಂದ್ರೆ ಪರವಾಗಿಲ್ಲ. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು. ಭಾರತೀಯರ ಭವ್ಯ ಭವಿಷ್ಯವ ಬೆಳಗುವ ವಿಜ್ಞಾನಿ ನೀನಾಗು. ಬೆಳಗುವ ವಿಜ್ಞಾನಿ ನೀನಾಗು. ಹಿಂದುಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಭೂಮಂಡಲದ ಹಾಹಾಕಾರವ ನೀಗುವ ಶಕ್ತಿಯು ನೀನಾಗು. ಭೂಮಂಡಲದ ಹಾಹಾಕಾರವ ನೀಗುವ ಶಕ್ತಿಯು ನೀನಾಗು. ಮಾರಕ ಶಕ್ತಿಯ ದೂರಗೈಯುವ ವೀರ ಶಿರೋಮಣಿ ನೀನಾಗು. ಬ್ರಹ್ಮಾಂಡವನ್ನೇ ಬೆಳಗುವ ಶಕ್ತಿಯ ಕಾಣುವ ಯೋಗಿಯು ನೀನಾಗು. ಕಾಣುವ ಯೋಗಿಯು ನೀನಾಗು. ಹಿಂದುಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು. ಕನ್ನಡ ನುಡಿಯ ಸಿರಿಯಾಗು. ಹಿಂದುಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಧನ್ಯವಾದಗಳು.
ಎಲ್ರದ್ದು ಕಾಫಿ ಆಯ್ತಾ? ವೆಂಕಟೇಶ್ ವೆಂಕಟೇಶ್ ಅವರು, ಮಂಜುನಾಥ್ ಅವರು, ಚಂದ್ರಪ್ಪ ಅವರು, ಕಾಫಿ ಆಯಿತಾ? ಹೇಗೆ ಬೆಳಗ್ಗೆಯಿಂದ ಎಲ್ಲಾದರೂ ಸ್ವಾತಂತ್ರ್ಯ ಕಾ ಹೋರಾಟದ ವಿಶೇಷ ಕಾರ್ಯಕ್ರಮದಲ್ಲಿ ಏನಾದ್ರು ಭಾಗವಹಿಸಿದ್ರಾ? ಏನೇನು ಮಾಡಿದ್ರಿ ಬೆಳಗ್ಗೆಯಿಂದ? ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇಲ್ಲ ಅನಿಸುತ್ತೆ. ಇರಲಿ, ಪರವಾಗಿಲ್ಲ. ಇನ್ನೊಂದು ಯಾವುದಾದ್ರೂ ಹಾಡು ಹೇಳ್ಕೊಂಡು ಬರೋಣ ಬನ್ನಿ. ಭಾರತದ ವೈಜಯಂತಿ ಹಾರುತ್ತಿದೆ ನೋಡಿ, ಭಾರತದ ವೈಜಯಂತಿ ಹಾರುತ್ತಿದೆ ನೋಡಿ, ವೀರರ ನೆಲೆ ನಾಡಿದೆಂದು ಹೆಮ್ಮೆಯಿಂದ ಹಾಡಿ, ಭಾರತದ ವೈಜಯಂತಿ ಹಾರುತ್ತಿದೆ ನೋಡಿ. ದೇಶ ಸೇವೆಗಾಗಿ ನಾವು ದುಡಿಯುವ ಬನ್ನಿ, ಪುಣ್ಯಭೂಮಿ ಸೇವೆಗಾಗಿ ಮಡಿಯುವ ಬನ್ನಿ, ದೇಶ ಸೇವೆಗಾಗಿ ನಾವು ದುಡಿಯುವ ಬನ್ನಿ, ಪುಣ್ಯಭೂಮಿ ಸೇವೆಗಾಗಿ ಮಡಿಯುವ ಬನ್ನಿ, ತನುವಲೊಂದು ರಕ್ತ ಬಿಂದು ಹರಿಯುವ ತನಕ ತಾಯ್ನಾಡ ರಕ್ಷಣೆಗೆ ನಿಲ್ಲುವ ಬನ್ನಿ, ನಿಲ್ಲುವ ಬನ್ನಿ. ಭಾರತದ ವೈಜಯಂತಿ ಹಾರುತ್ತಿದೆ ನೋಡಿ, ವೀರರ ನೆಲೆ ನಾಡಿನಲ್ಲಿ ಹೆಮ್ಮೆಯಿಂದ ಹಾಡಿ, ಭಾರತದ ವೈಜಯಂತಿ ಹಾರುತ್ತಿದೆ ನೋಡಿ. ನೂರು ವರ್ಷ ಬಂಧಿಸಿರಲು ರಾಷ್ಟ್ರದ ಸಂಕೋಲೆ, ಬಿಡುಗಡೆಯ ಬಯಸಿ ಬಂತು ದೇಶದ ಕರೆಯೋಲೆ. ನೂರು ವರ್ಷ ಬಂಧಿಸಿರಲು ರಾಷ್ಟ್ರದ ಸಂಕೋಲೆ, ಬಿಡುಗಡೆಯ ಬಯಸಿ ಬಂತು ದೇಶದ ಕರೆಯೋಲೆ. ಹೆಮ್ಮೆಯಿಂದ ಜನರು ನೀಡೆ ಆತ್ಮದ ಬಲಿದಾನ, ಹೆಮ್ಮೆಯಿಂದ ಜನರು ನೀಡೆ ಆತ್ಮದ ಬಲಿದಾನ, ನಮ್ಮ ನಾಡು ಎನಿಸಿತು ಸ್ವತಂತ್ರ ಹಿಂದುಸ್ಥಾನ, ಸ್ವತಂತ್ರ ಹಿಂದುಸ್ಥಾನ. ಭಾರತದ ವೈಜಯಂತಿ ಹಾರುತ್ತಿದೆ ನೋಡಿ, ವೀರರ ನೆಲೆ ನಾಡಿದೆಂದು ಹೆಮ್ಮೆಯಿಂದ ಹಾಡಿ, ಭಾರತದ ವೈಜಯಂತಿ ಹಾರುತ್ತಿದೆ ನೋಡಿ.
ಪರಶುರಾಮ ಪಾರ್ಥರಂತ ಕಲಿಗಳ ತಾಯ್ನಾಡು, ಪುರೂರವ ಶಿವಾಜಿಯಂಥ ವೀರರ ನೆಲೆವೀಡು. ಪರಶುರಾಮ ಪಾರ್ಥರಂತ ಕಲಿಗಳ ತಾಯ್ನಾಡು, ಪುರೂರವ ಶಿವಾಜಿಯಂಥ ವೀರರ ನೆಲೆವೀಡು. ಪರಮಹಂಸ ರಮಣರಂಥ ಯೋಗಿಗಳ ನಾಡು, ಪರಮಹಂಸ ರಮಣರಂಥ ಯೋಗಿಗಳ ನಾಡು. ಗಾಂಧಿ ನೆಹರು ತಿಲಕರಂತ ತ್ಯಾಗಿಗಳ ಬೀಡು, ತ್ಯಾಗಿಗಳ ಬೀಡು. ಭಾರತದ ವೈಜಯಂತಿ ಹಾರುತ್ತಿದೆ ನೋಡಿ, ವೀರರ ನೆಲೆ ನಾಡಿದೆಂದು ಹೆಮ್ಮೆಯಿಂದ ಹಾಡಿ. ಭಾರತದ ವೈಜಯಂತಿ ಹಾರುತ್ತಿದೆ ನೋಡಿ, ಹಾರುತ್ತಿದೆ ನೋಡಿ, ಹಾರುತ್ತಿದೆ ನೋಡಿ. ಧನ್ಯವಾದಗಳು. ಯಾರು? ಶಾಮು ಕೊಪ್ಪ ಬಿಜರ ಬಿಜರಾಗಿ ಬಿಜ ಬಿಜರಾಗಿ ಅಂತ ಹಾಕಿದ್ದೀರಾ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನು ಇಷ್ಟೋ ತನಕ ಕೇಳಿಸ್ತಾ ಇದ್ದೆ ಪ್ರಶ್ನೆ, ಯಾರಾದರೂ ನಿಮ್ಮ ಕುಟುಂಬದಲ್ಲೂ ಕೂಡ ಸ್ವಾತಂತ್ರ್ಯ ಸೇನಾನಿಗಳಿದ್ರ, ತುಂಬ ಮುಂಚೂಣಿಯಲ್ಲಿ ಇದ್ದವರು ಅಂತೇನಿಲ್ಲ, ನಿಮ್ಮ ಮನೆಯಿಂದನೂ ಕೆಲವರು ಭಾಗವಹಿಸಿದ್ರು, ಕೆಲವರು ಜೈಲು ಸೇರಿದ್ರು ಥರ ಇದ್ದರೆ ಏನಾದರೂ ಹಂಚ್ಕೊಳ್ಳಿ, ಅವ್ರ ಬಗ್ಗೆ ಅವ್ರ ಹೆಸರನ್ನ ಹೇಳಿ ಅಂತ ಕೇಳಿದೆ. ಬಹುಶಃ ಯಾರೂ ಇಲ್ಲ ಅನ್ಸುತ್ತೆ, ಪರವಾಗಿಲ್ಲ. ನಾನು ನಮ್ಮನ್ನು ನಮ್ಮ ಕುಟುಂಬದಲ್ಲಿ ಇದ್ದಂಥವ್ರ ಹೆಸರನ್ನ ಹೇಳಿದ್ದೀನಿ. ನಿಮ್ಮ ಮನೆಯಲ್ಲೂ ಯಾರಾದರೂ ಇದ್ದರು ಅಥವಾ ಈಗಲೂ ಇದ್ದಾರೆ, ಅಥವಾ ನಿಮ್ಮ ತಾತ ತಂದೆಯವರೇನಾದರೂ ಅಂಥವ್ರ ಹೆಸರನ್ನ ಹೇಳ್ತಾ ಇದ್ರು ಅನ್ನೋದಿದ್ರೆ ಹಂಚ್ಕೊಳ್ಳಿ ದಯಮಾಡಿ. ಅಂಥವ್ರ ಹೆಸರು ಕೇಳಿ ನಮಗೂ ನಾವು ಕೂಡ ಒಂದು ರೀತಿ ಪುನೀತರಾಗೋಣ. ನಮ್ಮ ದೇಶದಲ್ಲಿ ಎಷ್ಟೊಂದು ಸಹಸ್ರಾರು ಜನ ಸ್ವಾತಂತ್ರ್ಯ ಹೋರಾಟಗಾರರಿದ್ರು ಅಂತ ತಿಳ್ಕೊಳ್ಳೋಣ ಅಂತ ಅನ್ಸ್ ಅನಿಸಿದೆ ಅಷ್ಟೇ. ಓಕೆ, ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಹೊಸಬರಿದ್ದೀರಾ ದಯಮಾಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈಗ ಇನ್ನೊಂದು ದೇಶಭಕ್ತಿ ಗೀತೆಯನ್ನು ಹಾಡೋಣ. ಇದು ಚಿತ್ರಗೀತೆ ಆಗಿದೆ. ಈ ದೇಶ ಚಿನ್ನ, ಈ ಮಣ್ಣು ಚಿನ್ನ, ಎಲ್ಲೂ ನಾ ಕಾಣೆನಲ್ಲ, ಇಂಥ ಅಂದ ಇಂಥ ಚೆಂದ ನಮ್ಮ ನಾಡಿಗೆ ಸಾಟಿ ಇಲ್ಲ. ಈ ದೇಶ ಚಿನ್ನ, ಈ ಮಣ್ಣು ಚಿನ್ನ, ಎಲ್ಲೂ ನಾ ಕಾಣೆನಲ್ಲ, ಇಂಥ ಅಂದ ಇಂಥ ಚೆಂದ ನಮ್ಮ ನಾಡಿಗೆ ಸಾಟಿ ಇಲ್ಲ. ಈ ದೇಶ ಚಿನ್ನ, ಈ ಮಣ್ಣು ಚಿನ್ನ.
ಆಹಾ ಓಹೋ ಹೋ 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 ಹೋ. ಕರ್ನಾಟಕ ಕಾವೇರಿ ತಾಯಾಗಿ ಬಂದು ನಮ್ಮಾಸೆ ಕೈಗೂಡೆ ವರದಾನ ತಂದು, ಕರ್ನಾಟಕ ಕಾವೇರಿ ತಾಯಾಗಿ ಬಂದು ನಮ್ಮಾಸೆ ಕೈಗೂಡೆ ವರದಾನ ತಂದು, ಹಸಿ ಹಸಿರಲ್ಲಿ ಹನಿ ಹನಿಯಲ್ಲಿ, ಹಸಿ ಹಸಿರಲ್ಲಿ ಹನಿ ಹನಿಯಲ್ಲಿ ಆನಂದ ತಂದೇನು ಎಂದು ಎಂದು ಏನೇ ನಾನೇ ಧನ್ಯ. ಈ ದೇಶ ಚಿನ್ನ, ಈ ಮಣ್ಣು ಚಿನ್ನ, ಎಲ್ಲೂ ನಾ ಕಾಣೆನಲ್ಲ ಇಂಥ ಅಂದ ಇಂಥ ಚೆಂದ ನಮ್ಮ ನಾಡಿಗೆ ಸಾಟಿ ಇಲ್ಲ. ಈ ದೇಶ ಚಿನ್ನ, ಈ ಮಣ್ಣು ಚಿನ್ನ.
Jupiter time.
ಆಹಾ ಓಹೋ ಹೋ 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 ಹೋ. ಈ ಜನ್ಮ ನೂರಾರು ನಾ ತಾಳಿ ಬರುವೆ, ಈ ತಾಯಿ ಮಡಿಲಲ್ಲಿ ಮಗುವಾಗಿ ಇರುವೆ. ಈ ಜನ್ಮ ನೂರಾರು ನಾ ತಾಳಿ ಬರುವೆ, ಈ ತಾಯಿ ಮಡಿಲಲ್ಲಿ ಮಗುವಾಗಿ ಇರುವೆ. ಕಣ ಕಣದಲ್ಲಿ ಪರಿಪರಿಯಲ್ಲಿ, ಕಣ ಕಣದಲ್ಲಿ ಪರಿಪರಿಯಲ್ಲಿ ಸಂತೋಷ ಕಂಡೇನು ಎಂದು ಎಂದು ಅದೇ ನನ್ನ ಪುಣ್ಯ. ಈ ದೇಶ ಚಿನ್ನ, ಈ ಮಣ್ಣು ಚಿನ್ನ, ಎಲ್ಲೂ ನಾ ಕಾಣೆನಲ್ಲ ಇಂಥ ಅಂದ ಇಂಥ ಚೆಂದ ನಮ್ಮ ನಾಡಿಗೆ ಸಾಟಿ ಇಲ್ಲ. ಈ ದೇಶ ಚಿನ್ನ, ಈ ಮಣ್ಣು ಚಿನ್ನ. ಆಹಾಹಾಹಾಹಾಹಾಹಾ. ಧನ್ಯವಾದಗಳು. ಯಾರೆಲ್ಲ ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಹಾಗೆಯೇ ಹಾಡನ್ನು ಕೇಳ್ತಿರೋದಕ್ಕೆ ಧನ್ಯವಾದಗಳು ಅಂತ ಹೇಳ್ತೀನಿ. ಷಣ್ಮುಖಪ್ಪ ಅವರು, ಕಾಫಿ ಆಯ್ತಾ ನಿಮ್ಮದು? ಕಾಫಿ ಟೀ ಆಯ್ತಾ? ಯಾರಿಗೂ ಏನು ಕೇಳಿಸ್ತಾ ಇಲ್ವಾ ಏನು ಅಂತ ಗೊತ್ತಾಗ್ತಿಲ್ಲ. ಓಕೆ, ಇನ್ನೊಂದು ಎರಡು ಹಾಡನ್ನು ಹಾಡಿ ಕಾರ್ಯಕ್ರಮವನ್ನು ಮುಗಿಸೋಣ ಅಂದ್ಕೊಳ್ತಾ ಇದ್ದೀನಿ.
ಏಳಿ ಎದ್ದೇಳಿ ಅಮೃತಾತ್ಮರಾದವರೇ, ಏಳಿ ಜಾಗೃತಗೊಳ್ಳಿ ಚೈತನ್ಯಶಾಲಿಗಳೇ, ಏಳಿ ಜಾಗೃತಗೊಳ್ಳಿ ಚೈತನ್ಯಶಾಲಿಗಳೇ, ಏಳಿ ಎದ್ದೇಳಿ ಅಮೃತಾತ್ಮರಾದವರೇ. ಹಿಮಗಿರಿಯ ಮಡುವಿನಲಿ ಘನ ವಿಷದ ಹೆಬ್ಬಾವು ಬುಸುಗುಟ್ಟಿ ಬಾಯ್ಬಿಟ್ಟು ತಲೆ ಎತ್ತಿದೆ. ಕಾಶ್ಮೀರ ಸರಹದ್ದಿನಲ್ಲಿ ಕಾರ್ಕೋಟಕವು ವಿಷಕಾರುತ ತಲೆಯ ಮೇಲೆತ್ತಿದೆ. ಆ ಫಣಿಗಳ ಪಣೆ ತುಳಿದು ನರ್ತನವನಾಡೋಣ, ಆ ಫಣಿಗಳ ಪಣೆ ತುಳಿದು ನರ್ತನವನಾಡೋಣ. ಕಾಳಿಂಗ ಮರ್ದನನ ಕುಲಜರಾವು, ಕಾಳಿಂಗ ಮರ್ದನನ ಕುಲಜರಾವು. ಏಳಿ ಎದ್ದೇಳಿ ಅಮೃತಾತ್ಮರಾದವರೇ, ಏಳಿ ಜಾಗೃತಗೊಳ್ಳಿ ಚೈತನ್ಯಶಾಲಿಗಳೇ, ಏಳಿ ಜಾಗೃತಗೊಳ್ಳಿ ಚೈತನ್ಯಶಾಲಿಗಳೇ, ಏಳಿ ಎದ್ದೇಳಿ ಅಮೃತಾತ್ಮರಾದವರೇ. ಭರತ ವಂಶದ ಪುತ್ರರಾವು ಕೇಸರಿಯಿರಲಿ, ಹಲ್ಲುಗಳ ನೆನೆಸೇವು ಭಯವಿಲ್ಲದೆ. ಭರತ ವಂಶದ ಪುತ್ರರಾವು ಕೇಸರಿಯಿರಲಿ, ಹಲ್ಲುಗಳ ನೆನೆಸೇವು ಭಯವಿಲ್ಲದೆ. ವಿಷದ ಲಡ್ಡುಗೆಯನ್ನು ತಿಂದು ಕರಗಿಸಿದಂಥ, ವಿಷದ ಲಡ್ಡುಗೆಯನ್ನು ತಿಂದು ಕರಗಿಸಿದಂಥ ಭೀಮ ಬಲರಾವೆನ್ನಿ ಭಯವಿಲ್ಲದೆ, ಭೀಮ ಬಲರಾವೆನ್ನಿ ಭಯವಿಲ್ಲದೆ. ಏಳಿ ಎದ್ದೇಳಿ ಅಮೃತಾತ್ಮರಾದವರೇ, ಏಳಿ ಜಾಗೃತಗೊಳ್ಳಿ ಚೈತನ್ಯಶಾಲಿಗಳೇ, ಏಳಿ ಜಾಗೃತಗೊಳ್ಳಿ ಚೈತನ್ಯಶಾಲಿಗಳೇ, ಏಳಿ ಎದ್ದೇಳಿ ಅಮೃತಾತ್ಮರಾದವರೇ.
ಧನ್ಯವಾದಗಳು. ಯಾರೆಲ್ಲ ಇಷ್ಟರವರೆಗೆ ಕಾರ್ಯಕ್ರಮವನ್ನು ವೀಕ್ಷಿಸಿದ್ರಿ ಎಲ್ಲರಿಗೂ ಕೂಡ ಧನ್ಯವಾದಗಳು. ಇನ್ನು ಈಗ ಮುಂದಿನ ಇನ್ನೊಂದು ನನ್ನ ಚಾನಲ್ ಇದೆ, ಗ್ರಾಚಾರ ಪರಿಹಾರ ಚಾನಲ್. ಅಲ್ಲಿ ಜ್ಯೋತಿಷ್ಯದ ಕಾರ್ಯಕ್ರಮ ಇರುತ್ತೆ. ಯಾರೆಲ್ಲ ಆಸಕ್ತಿ ಇದೆ ಅವರೆಲ್ಲ ಭಾಗವಹಿಸಬಹುದು. ಅಲ್ಲಿ ಪ್ರಶ್ನೋತ್ತರ ಇರುತ್ತೆ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಯಾರೆಲ್ಲ ಭಾಗವಹಿಸಿದ್ರಿ ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೊಸಬ್ರು ಯಾರಾದ್ರೂ ಕಾರ್ಯಕ್ರಮವನ್ನು ನೋಡ್ತಾ ಇದ್ರೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ಮತ್ತೆ ನಾಳೆ ಸಿಗೋಣ.